ಪರಂಕುಶರಾವ್ ಒಬ್ಬನೇ ಮಗನ ಅದ್ಧೂರಿಯ ಮದುವೆ ಎನ್ನುವುದಕ್ಕಿಂತ ಭಾರ್ಗವಿ ಮತ್ತು ನಾರಾಯಣ್ ಅವರ ಎರಡನೇ ಮುದ್ದಿನ ಮಗಳ ಮದುವೆಯಾಗಿತ್ತು. ಲೆಕ್ಕವಿಲ್ಲದಷ್ಟು ಹಣ ಖರ್ಚು ಮಾಡಿದ್ದರು. ಪ್ರತಿಯೊಂದರಲ್ಲೂ ವಿಶೇಷ. ಅಡುಗೆಯಿಂದ ಹಿಡಿದು ಪುರೋಹಿತರು, ಲಗ್ನದ ಮಂಟಪದವರೆಗೂ ಹೊಸತನದ ಸೇರ್ಪಡೆಯಾಗಿತ್ತು. ಹತ್ತು ಸಾವಿರಕ್ಕೂ ಹೆಚ್ಚು ಲಗ್ನಪತ್ರಿಕೆಗಳನ್ನು ಹಂಚಿದ್ದರು. ಮಗಳಿಗಾಗಿ ಧಾರೆಯ ಬಿಳಿ ಸೀರೆಯನ್ನುಟ್ಟು ಕಂಚಿಯಲ್ಲಿ ಆರ್ಡರ್ ಕೊಟ್ಟು ತಯಾರಿಸಿದ್ದು. ಪ್ರತಿಯೊಂದೂ ಅದ್ಧೂರಿಯಿಂದಲೇ ಕೂಡಿತ್ತು. ಜನವೋ ಜನ. ಇತ್ತೀಚಿನ ಯಾವ ಮದುವೆಗೂ ಇಷ್ಟೊಂದು ಬಂಧು ಬಳಗ, ಅತಿಥಿಗಳು ಬಂದಿರಲಿಲ್ಲವೆಂದು ಕೆಲವರ ಅಂಬೋಣ. ಅಳಿಯ ಮಗಳಿಗಾಗಿ ಬಡಗಿಯನ್ನು ಕರೆಸಿ ನಾಲ್ಕಾರು ಮಂಚಗಳನ್ನು ಮಾಡಿಸಿದ. ಚೆನ್ನಾಗಿಲ್ಲವೆಂದು ಅತ್ಯಂತ ದೊಡ್ಡದಾದ ನುಣುಪಾದ ಚಿತ್ತಾರವಾದ ಮಂಚ ಮಾಡಿಸಿ ಮೊದಲ ರಾತ್ರಿಗಾಗಿ ಸಜ್ಜುಗೊಳಿಸಿದರು. ಎಲ್ಲರೂ ಆನಂದದಲ್ಲಿ ಮುಳುಗಿ ಹೋಗಿದ್ದರು. ಸ್ವಲ್ಪ ತಲೆಕೆಡಿಸಿಕೊಂಡವನೆಂದರೆ ಶಶಾಂಕನೊಬ್ಬನೇ. ಆ ಮದುವೆಯಲ್ಲಿ ಡಾಕ್ಟರ್ ಕಿರಣ್ ಮಾತ್ರವಲ್ಲ, ಭಂಡಾರಿ ಕೂಡ ಪಾಲ್ಗೊಂಡಿದ್ದ. ಅವನ ಖಿನ್ನತೆಗೆ ಕಾರಣಗಳು ಗೊತ್ತಿರಲಿಲ್ಲ. ಬಲವಂತವಾಗಿ ನಿಸರ್ಗನ ಅವನ ಬಾಳಿನಲ್ಲಿ ತುರುಕಿದರು. ಮೊದಲ ರಾತ್ರಿ, ಫಸ್ಟ್ ನೈಟ್ ಯಾಕೋ ಅಷ್ಟು ರೋಮಾಂಚನಕಾರಿಯಾಗಿರಲಿಲ್ಲ. ಬುದ್ಧಿ ಬಂದಾಗಿನಿಂದ ನಿಸರ್ಗಳನ್ನು ಬಲ್ಲ. ಹೃದಯಕ್ಕೆ ಒತ್ತಿಕೊಂಡು ಬಾಹುಗಳಿಂದ ಕರಗಿ ಹೋದ ಹೆಣ್ಣಿನ ಸಾನ್ನಿಧ್ಯದಲ್ಲೂ ಕೂಡ ತಾನು ತಪ್ಪು ಮಾಡುತ್ತಿದ್ದೇನೆನ್ನುತ್ತಿತ್ತು ಶಶಾಂಕನಿಗೆ. ಆದರೆ ಅಮಲೇರಿಸುವಂಥ ರೂಪು ಯೌವನ ನಿಸರ್ಗಳದು. ಸಂಪೂರ್ಣವಾಗಿ ಕರಗಿಹೋದ ಹನಿಮೂನ್ನಲ್ಲಿ. ಹೊಸ ಅನುಭವಗಳಿಗಿಂತ ಅವಳ ಮಾತುಗಳನ್ನು ಕೇಳಿ ಸಾಕಾಗಿದ್ದ. ಅದೇ ಯೋಚಿಸಿದ್ದು. ಹಿಂದೆ ಕೂಡ ನಿಸರ್ಗ ಇಷ್ಟೊಂದು ಮಾತನಾಡುತ್ತಿದ್ದಳಾ? ಅಂದಿನಿಂದ ಅವನಲ್ಲಿ ಆಟೋಮ್ಯಾಟಿಕ್ಕಾಗಿ ಮಾತುಗಳೇ ಕಮ್ಮಿಯಾಯಿತು. ಹೆಚ್ಚು ಮಾತನಾಡುವವರನ್ನು ಕಂಡರೆ ದೂರ ಸರಿಯುತ್ತಿದ್ದ. ಕಂಪನಿ ವ್ಯವಹಾರಗಳಲ್ಲಿ ಮಾತು ಮುಖ್ಯವಾದರೂ ಮ್ಯಾನೇಜರ್ ಎಲ್ಲ ಮುಗಿಸಿದ ನಂತರ ಅಗತ್ಯವೆನಿಸಿದರೆ ಫೈಲ್ ಫೈಲ್ ಚೆಕಾಪ್ಗೆ ಮಾತ್ರ ಭೇಟಿಯಾಗುತ್ತಿದ್ದ. ಅಂದು ಅವನ ಮ್ಯಾರೇಜ್ ಆನಿವರ್ಸರಿ. ದೊಡ್ಡದಾಗಿ ಅವನ ಭಾವ ಎನಿಸಿಕೊಂಡ ಮಾವ ಒಂದು ಸ್ಟಾರ್ ಹೋಟೆಲ್ನಲ್ಲಿ ಅರೇಂಜ್ ಮಾಡಿ ಉಡುಗೊರೆಯಾಗಿ ಅಳಿಯ ಮಗಳಿಗೆ ಒಪೆಲ್ ಅಸ್ಟ್ರಾ ಕಾರನ್ನು ಪ್ರೆಸೆಂಟ್ ಮಾಡಿದ್ದ. ಮನೆಗೆ ಬಂದ ಕೂಡಲೇ ತಾಯಿಯೊಂದಿಗೆ ಹಾರಾಡಿದ. ಪದೇ ಪದೇ ಈ ಉಡುಗೊರೆಗಳು ಯಾಕೆ? ವಿಪರೀತ ದುಡ್ಡಿದ್ರೆ ಯಾವುದಾದ್ರೂ ಅನಾಥಾಶ್ರಮಗಳಿಗೋ ಸಂಘ ಸಂಸ್ಥೆಗಳಿಗೋ ದಾನ ಮಾಡ್ಲಿ. ಇದ್ನ ಅತ್ಯಂತ ಸ್ಪಷ್ಟವಾಗಿ ನಿನ್ನ ಮಗಳಿಗೂ ಅಳಿಯನಿಗೂ ಹೇಳು.
ಆಕೆ ನಕ್ಕುಬಿಟ್ಟರು. ಬೇರೆ ಯಾರ್ಗೆ ಕೊಡ್ತಾ ಇದ್ದಾರೆ? ಅಳಿಯ ಮಗಳಿಗೆ ತಾನೆ? ಅದ್ನ ಬೇಡ ಅನ್ನೋದು ಅಷ್ಟೊಂದು ಒಳ್ಳೆಯ ಸಂಪ್ರದಾಯವಲ್ಲ. ಇನ್ನು ದಾನ ಧರ್ಮ ಅವರಿಷ್ಟ ತಮ್ಮ ಅಳಿಯ ಮಗಳನ್ನು ಸಮರ್ಥಿಸಿಕೊಂಡರು. ಕೊಳೆತು ಹೋಗುವಷ್ಟು ಸಂಪತ್ತಿದೆ ಎನ್ನುತ್ತಿದ್ದರು ಬೇರೆಯವರು. ಆದರೆ ಬೇರೆಯ ವಿಷಯಗಳಲ್ಲಿ ಕಂಜೂಸ್ ಆದರೂ ಹೆಣ್ಣುಮಕ್ಕಳ ವಿಷಯದಲ್ಲಂತೂ ಮಹಾಧಾರಾಳಿ. ಮರುದಿನ ಮಗಳು ತಾಯಿಯಲ್ಲಿ ಪ್ರಸ್ತಾಪಿಸಿದಳು. ಅಮ್ಮ, ಶೋಭಿತಾ ವರ್ಷ ತುಂಬೋ ಒಳಗೆ ಒಂದು ಮಗು ಹೆತ್ಲು. ಅದು ಸತ್ತುಹೋಯಿತು. ಅದು ಬೇರೆ ವಿಷ್ಯ. ಅರೆಮನಸ್ಸಿನಿಂದ್ಲೇ ತಾಳಿ ಕಟ್ಟಿದ್ದು ಶಶಾಂಕ. ಇಬ್ರ ಮಧ್ಯೆ ಸಾಮರಸ್ಯ ಇದ್ಯೋ ಇಲ್ವೋ ಅನುಮಾನ ವ್ಯಕ್ತಪಡಿಸಿದಾಗ ಆಕೆ ನಕ್ಕುಬಿಟ್ಟರು. ನಿಸರ್ಗನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಳ್ತಿದ್ದಾನೆ ಎನ್ನುವ ಮಾತನ್ನೇ ಉತ್ಪ್ರೇಕ್ಷಿಸುವಂತಿಲ್ಲ. ಮೊದಲು ಅವನ ವಿರೋಧವಿದ್ದರೂ ನಂತರ ಅವನ ಮುದ್ದಿನ ಮಡದಿಯೇ. ಓವರ್ ಪ್ರೀತಿಯ ತೋರ್ಪಡಿಕೆ ಮತ್ತು ವಿಪರೀತ ಮಾತನ್ನು ಮಾತ್ರ ಅವನು ದ್ವೇಷಿಸುತ್ತಿದ್ದ. ಈ ಎರಡು ಗುಣಗಳು ನಿಸರ್ಗನಲ್ಲಿ ಇದ್ದದ್ದು ವಿಪರ್ಯಾಸ. ಮಗಳ ಕೈ ಹಿಡಿದುಕೊಂಡು ಅಂಥ ಯೋಚ್ನೆ ಇಟ್ಕೊಳ್ಬೇಡ. ನಿಸರ್ಗ ಕಂಡ್ರೆ ಪಂಚಪ್ರಾಣ. ಅವರಿಗೋಸ್ಕರ ಎಷ್ಟೊಂದು ತಂದು ಸುರೀತಾನೆ ಗೊತ್ತಾ? ತಿಂಗ್ಳಿಗೆ ನಾಲ್ಕು ಸಲ ಶಾಪಿಂಗ್. ನಿಮ್ಮಪ್ಪ ಎಂದಾದ್ರೂ ನನ್ನ ಕರ್ಕೊಂಡು ಹೋಗಿದ್ದುಂಟಾ? ಮಗನನ್ನು ಸಮರ್ಥಿಸಿಕೊಳ್ಳುವುದರ ಜೊತೆಗೇ ತಮ್ಮ ಮದುವೆಯಾದ ಹೊಸಂದಿನ ದಿನಗಳನ್ನು ನೆನಪಿಸಿಕೊಂಡರು. ಆಮೇಲೆ ತಾಯಿ ಮಗಳು ಅರ್ಧ ಗಂಟೆ ಮಾತನಾಡಿ ನಂತರ ಕಾಫಿ ಹಿಡಿದು ಬಂದ ನಿಸರ್ಗ ಕೂರಿಸಿಕೊಂಡು ಭಾರ್ಗವಿ, ಏಯ್ ಪ್ಲಾನಿಂಗ್ ಅಂತೇನಾದ್ರೂ ಈ ವಂಶದಲ್ಲಿ ಮಕ್ಳು ಕಡ್ಮೆ. ನಿಂಗೆ ನಾಲ್ಕು ಮಕ್ಳಾದ್ರೂ ತೊಂದ್ರೆ ಇಲ್ಲ. ತಕ್ಷಣ ಮುಖ ತಗ್ಗಿಸಿದ ನಿಸರ್ಗ. ಅಂಥದ್ದೇನಿಲ್ಲ. ನಂಗೂ ಮಕ್ಳು ಇಷ್ಟ. ಮಾವನಿಗೂ ಕೂಡ ಮಕ್ಳಂದ್ರೆ ಇಷ್ಟ. ಪ್ಲಾನಿಂಗ್ ಅಂಥದ್ದೇನಿಲ್ಲ ಉಸುರಿದಳು. ಅವಳ ಮುಖ ಸ್ವಲ್ಪ ಕೆಂಪು ಬಣ್ಣಕ್ಕೆ ತಿರುಗಿ ಮಗುವಿಗಿಂತ ಅದರ ಮುಂಚಿನ ಚೇತೋಹಾರಿ ವಿಸ್ಮಯಕಾರಿ ಅನುಭವದ ಬಗ್ಗೆ ಅವಳಿಗೆ ಕುತೂಹಲ. ಅದನ್ನ ಅನುಭವಿಸಲು ತುದಿಗಾಲಲ್ಲಿ ನಿಂತಿದ್ದಳು. ಅರಿವಾಗದಂತೆ ಕೈ ಹೊಟ್ಟೆಯ ಮೇಲೆ ಹೋದಾಗ ಅನಿರ್ವಚನೀಯ ಪುಳಕ. ಅಂತೂ ನಮ್ಗೆ ಒಂದ್ ಮಗುನ ಬೇಗ ನೀನು ಹಡೆದು ಕೊಡ್ಬೇಕು ಭಾರ್ಗವಿ ಹೇಳಿದಳು ಮಗಳ ಕೆನ್ನೆಯನ್ನು ಸವರುತ್ತಾ. ಶ್ಯೂರ್ ಶ್ಯೂರ್ ಹೊರಟ ಮಗಳನ್ನು ಕೈ ಹಿಡಿದುಕೊಂಡು ಸ್ವಲ್ಪ ಈ ಹುಡುಗಾಟ ಮಾತು ಕಮ್ಮಿ ಮಾಡ್ಕೊ ಹೊರಗೆ ಬಾಲ್ಕನಿಗೆ ಕರೆದೊಯ್ದು ಅವಳನ್ನೇ ನೋಡಿದರು. ಹರಿದು ಮುಕ್ಕುವಂಥ ಸಂತೋಷ ತೃಪ್ತಿ ಅವಳ ಮುಖದಲ್ಲಿ. ಶಶಾಂಕನನ್ನು ಅವಮಾನಿಸುವುದು ಬೇಡವೆನಿಸಿತು.
ಹೇಗೆ ನೋಡ್ಕೊಳ್ತಾ ಇದ್ದಾನೆ ಶಶಾಂಕ? ತಾಯಿಯ ಪ್ರಶ್ನೆಗೆ ನಕ್ಕುಬಿಟ್ಟಳು. ತುಂಬಾ ರೊಮ್ಯಾಂಟಿಕ್. ನಾವಿಬ್ರೂ ತುಂಬಾ ಚೆನ್ನಾಗಿದ್ದೀವಿ ತಾಯಿಯ ಕಿವಿಯಲ್ಲಿ ಪಿಸುಗುಟ್ಟುತ್ತಾ ತೃಪ್ತಿ ಆಯಿತು ಆಕೆಗೆ. ಹಾಗಾದ್ರೆ ಯಾಕೆ ಇಷ್ಟೊಂದು ತಡ? ಒಂದ್ಸಲ ಗೈನಕಾಲಜಿಸ್ಟ್ ಹತ್ರ ಹೋಗಿಬರೋಣ. ನಿಧಾನ ಬೇಡ. ಸಂಜೆ ಹೋಗೋಣ. ಆಕೆಗೆ ತಡ ಮಾಡುವುದು ಬೇಡವೆನಿಸಿತು. ಎರಡು ಸಲ ಗರ್ಭಿಣಿಯಾದ ಶೋಭಿತಾ ಹಡೆದದ್ದು ಸತ್ತ ಮಕ್ಕಳನ್ನು. ಅದೊಂದು ನೋವಾಗಿ ಕಾಡುತ್ತಿತ್ತು ಅವರನ್ನು. ಡಾ. ಕಿರಣ್ ಕೆಲಸ ಮುಗಿಸುತ್ತಿದ್ದ ನರ್ಸಿಂಗ್ ಹೋಂಗೆ ಹೋದಾಗ ಅವನು ಮುಂಬೈಗೆ ಹೋದ ವಿಷಯ ತಿಳಿಯಿತು. ಗಂಡ ಹೆಂಡ್ತಿ ಒಟ್ಟಿಗೆ ಬರ್ಲಿ. ಕೆಲವು ದಂಪತಿಗಳಲ್ಲಿ ಮಕ್ಳು ನಿಧಾನವಾಗಿ ಆಗ್ಬೋದು. ಕೆಲವು ಪ್ರಶ್ನೆಗಳು ಕೇಳಿದ ನಂತರ ಇಷ್ಟು ಹೇಳಿ ಕಳುಹಿಸಿದರು ಡಾ. ಫಿಲೋಮಿನಾ. ಗಂಡನಿಗೆ ಲಗ್ಗೆ ಹಾಕಿ ನಿಸರ್ಗ ನಾಳೆ ನಾವಿಬ್ರೂ ನರ್ಸಿಂಗ್ ಹೋಂಗೆ ಹೋಗ್ತಾ ಇದ್ದೀವಿ. ದಿಂಬೊರಗಿ ಡಿಸ್ಕಷನ್ ಕಾದಂಬರಿ ಓದುತ್ತಿದ್ದವನು ಅನಾಮತ್ತಾಗಿ ಎತ್ತಿಹಾಕಿಬಿಟ್ಟ. ಯಾಕೇಂತ ಕೇಳಬಹುದಾ? ದೇವರ ದಯೆಯಿಂದ ಮನೆಯವರೆಲ್ಲ ಆರೋಗ್ಯವಾಗಿದ್ದಾರೆ. Anything wrong? ನನ್ನ ಪ್ರಕಾರ perfectly you are all right. ಮದುವೆ ಆದ್ಮೇಲೆ ಒಂದು ನಾಲ್ಕು ಕೆಜಿ ತೂಕ ಹೆಚ್ಚಿಸಿಕೊಂಡಿದ್ದೀಯ. ಆದ್ರಿಂದ ಖಂಡಿತ ನಂಗೆ ತೊಂದ್ರೆ ಇಲ್ಲ ಹಾಸ್ಯ ಮಾಡಿದನು. ಬಗ್ಗಿ ಕಾದಂಬರಿ ಎತ್ತಿಕೊಂಡ. ಅದಲ್ಲ ಅದಲ್ಲ ನಮ್ಗೆ ಶೋಭಿತಾಗೆ ಮದುವೆಯಾದ ವರ್ಷದಲ್ಲೇ ಮಗು ಆಯ್ತು. ನಮ್ಗೆ ಯಾಕಾಗ್ಲಿಲ್ಲ? ಸರಳವಾದ ಪ್ರಶ್ನೆಯೇ ಘಾಸಿಗೊಂಡಿತು ಅವನ ಮನ. ಮಡದಿಯನ್ನು ಬಾಹುಗಳಿಂದ ತಬ್ಬಿಕೊಂಡು ಹಣೆಗೆ ಚುಂಬಿಸಿ ಇನ್ನು ನಂಗೆ ನಿನ್ನ ಚೇಷ್ಟೆನೇ ತಡ್ಕೊಳಕ್ಕಾಗ್ತಿಲ್ಲ. ಇನ್ನು ಮಗು ಒಂದೆರಡು ವರ್ಷ ನಿಂಗೆ ನಾನು ಮಗು, ನಂಗೆ ನೀನು ಮಗು. ನಾವಿಬ್ರೂ ಅಪ್ಪ ಅಮ್ಮನಿಗೆ ಮಕ್ಳು. ಮುಂಗೋದಲನ್ನು ನೇವರಿಸುತ್ತಾ ಥಟ್ಟನೆ ಅವನ ಕೈಯನ್ನು ಒಸರಿಕೊಂಡು ನಂಗ್ಯಾಕೋ ಅನುಮಾನ ನಿಮ್ಗೆ ಮಗು ಬೇಕಿಲ್ಲ ಅವಳ ಆರೋಪಕ್ಕೆ ವಿಚಲಿತನಾಗಿ ಹೋದ. ಮುಷ್ಟಿ ಮಾಡಿ ಹಣೆಗೊಂದು ಗುದ್ದಿ ಮೈ ಗಾಡ್ ನಂಗೆ ಮಗು ಅಂದ್ರೆ ಪ್ರಾಣ. ಹಡೆಯೋಕೆ ನೀನಿರುವಾಗ ಸಾಕೋಕೆ ಅಪ್ಪ ಅಮ್ಮ ಇರುವಾಗ ನಂಗೇನ್ ತೊಂದ್ರೆ? ಅವಳನ್ನು ಹತ್ತಿರಕ್ಕೆಳೆದುಕೊಂಡ. ಸ್ಪರ್ಧೆಯಿಂದ ಕೊಟ್ಟು ಪಡೆಯುವಂತಿತ್ತು ಅಂದಿನ ಸಮಾಗಮ. ಬೆಳಗ್ಗೆ ಬೆಳಗ್ಗೆಯೇ ಅವನ ಅಕ್ಕ ಬಂದು ಮಾತು ಹೆಚ್ಚಿಸಿದಳು. ಇಬ್ರೂ ನರ್ಸಿಂಗ್ ಹೋಂಗೆ ಹೋಗಿ ಬನ್ನಿ.
ಹನ್ನೆರಡೂವರೆಗೆ ಅಪಾಯಿಂಟ್ಮೆಂಟ್ ಫಿಕ್ಸ್ ಆಗಿದೆ. ನಮ್ಮ ಮದ್ವೆ ಆಗಿ ಕೇವಲ ವರ್ಷವಾಗಿರೋದು. ಬರೀ ಮುನ್ನೂರ ಅರವತ್ತೇಳು ದಿನಗಳು. ಇಷ್ಟರಲ್ಲಿ ಮಗುವಿಗಾಗಿ ಇಷ್ಟೊಂದು ಆತುರ? ಸುಮ್ನೆ ಹುಚ್ಚು ಹುಚ್ಚು ವಿಚಾರಗಳ್ನ ಅವಳ ತಲೆಗೆ ತರಬೇಡಿ. ಅವಳೇ ಇನ್ನೂ ಮೆಂಟಲ್ ಬೆಳ್ದಿಲ್ಲ ಸದ್ಯಕ್ಕೆ ಅವಳಿಗೆ ಇನ್ನೊಂದು ಮಗು? ಕೋಪಗೊಂಡ. ಅವಳನ್ನ ಮದ್ವೆ ಆಗೋಕೆ ನಿಂಗೆ ಇಷ್ಟ ಇರ್ಲಿಲ್ಲ. ಮತ್ಯಾಕೆ ಮಕ್ಳು ಬಿಡು ಚುಚ್ಚಿ ನುಡಿದು ಹೋದರು. ಕುಸಿದು ಕೂತ. ಅಂದಿನ ತನ್ನ ನಿರಾಕರಣೆ ಪ್ರಯೋಜನವಾಗದಿದ್ದರೂ ಹಲವು ಅನುಮಾನಗಳಿಗೆ ದಾರಿ ಮಾಡಿಕೊಟ್ಟಿದ್ದಾಗಿ ನೊಂದ. ಎಲ್ಲಾ ಪ್ರೋಗ್ರಾಂಗಳನ್ನು ಕ್ಯಾನ್ಸಲ್ ಮಾಡಿ ಅವಳೊಂದಿಗೆ ನರ್ಸಿಂಗ್ ಹೋಂಗೆ ಹೋದ. ಒಂದು ರೀತಿ ಇರುಸು ಮುರುಸು. ಮಕ್ಕಳಾಗದಿದ್ದರೆ ಬಂಜೆ ಎನ್ನುವ ಪಟ್ಟ ಬರೀ ಹೆಣ್ಣಿಗೇ ಲೇಬಲ್ ಆಗುತ್ತಿತ್ತು. ವಿಜ್ಞಾನದ ನೂತನ ಆವಿಷ್ಕಾರಗಳಿಂದ ಸಂತಾನವಾಗದೇ ಇರುವುದಕ್ಕೆ ಹೆಣ್ಣಿನಷ್ಟೇ ಗಂಡೂ ಕೂಡ ಕಾರಣವೆಂದು ವ್ಯಕ್ತವಾಗಿದೆ. ಡಾ. ಫಿಲೋಮಿನಾ ಐವತ್ತು ದಾಟಿ ಹಿರಿಯ ಗೈನಕಾಲಜಿಸ್ಟ್. ಇಬ್ಬರನ್ನೂ ಜೊತೆಯಾಗಿಯೇ ಕೂರಿಸಿಕೊಂಡು ಸಹಜವಾಗಿ ಪ್ರಶ್ನಿಸಿದಾಗ ಇಬ್ಬರ ಮಾನಸಿಕ ಒತ್ತಡಗಳೂ ಏರಿದವು. ಶಶಾಂಕನ ಹಣೆಯಂಚಿನಲ್ಲಿ ಬೆವರಿನ ಬಿಂದುಗಳು ಮುತ್ತುಗಳಂತೆ ಶೇಖರವಾದವು. ಸಾಮಾನ್ಯ ತೊಂದರೆಗಳಿಗೆ ಈಸಿಯಾಗಿ ಟ್ರೀಟ್ಮೆಂಟ್ ಕೊಡ್ಬೋದು ಎಂದು ಪೂರ್ಣ ಚಿಕಿತ್ಸೆಗೆ ಒಳಪಡಿಸಲು ಇನ್ನೊಂದು ಅಪಾಯಿಂಟ್ಮೆಂಟ್ ಕೊಟ್ಟರು. ಮೊದಲು ಸಂಪೂರ್ಣವಾಗಿ ಸರ್ವೇತಿಹಾಸವನ್ನು ಪ್ರಶ್ನಿಸಿದ. ಮೊದಲು ಗರ್ಭಧಾರಣೆಯಾಗುತ್ತೆ, ಮಗು ಜನನವಾಯಿತೇ ಅಥವಾ ಗರ್ಭಪಾತವಾಯಿತೇ ಎನ್ನುವುದರ ಜೊತೆಗೆ ಶಶಾಂಕನು ಒಂಟಿಯಾಗಿ ಒಂದು ಪ್ರಶ್ನೆ ಕೇಳಿದ. Don't mind, ಈ ಪ್ರಶ್ನೆ ನಿಮ್ಗೆ ಮುಜುಗರ ತರಿಸಿದ್ರೂ ನಮ್ಗೆ ಅನಿವಾರ್ಯವಾಗುತ್ತೆ. ನಿಮ್ಗೆ ಬೇರೆ ಸಂಬಂಧದಲ್ಲಿ ಏನಾದ್ರೂ ಮಗುವಾಗಿದ್ಯಾ? ಸ್ವರ್ಗ ಉದ್ವೇಗಗೊಂಡರೂ ಶಶಾಂಕ್ ನಕ್ಕುಬಿಟ್ಟ. No doctor. ಮೇಲೆದ್ದು ಹೊರಗೆ ಬಂದನು. ಮನೆ ತಲುಪುವವರೆಗೂ ಅವಳೊಂದಿಗೆ ಮಾತನಾಡಲಿಲ್ಲ. ಒಂದು ವರ್ಷಕ್ಕೆಲ್ಲ ಡಾಕ್ಟರ್ ಬಳಿ ಹೋಗುವ ಅಗತ್ಯವಿತ್ತಾ? ಇದು ಅವನ ಪ್ರಶ್ನೆಯಾಯಿತು. ನಾಲ್ಕಾರು ಸಲ ನರ್ಸಿಂಗ್ ಹೋಂಗೆ ಹೋಗಿ ಬರಬೇಕಾಯಿತು ಮಡದಿಯೊಂದಿಗೆ ಶಶಾಂಕ. ದಂಪತಿಗಳು ಕೂಲಂಕುಷವಾಗಿ ಪರೀಕ್ಷೆಗೆ ಒಳಪಟ್ಟರು. ರಿಪೋರ್ಟ್ ನೀಡುವ ಮುನ್ನವೇ ಮುಟ್ಟು ಪ್ರಾರಂಭದ ದಿನದಿಂದ ನಿಸರ್ಗಳ ಬೆಳಗಿನ ಬಾಡಿಯ ಟೆಂಪರೇಚರ್ ದಾಖಲಿಸಲು ತಿಳಿಸುವುದರ ಜೊತೆಗೆ ವಿರಾಮದ ದೇಹದ ಉಷ್ಣಾಂಶ ವಿಧಾನವನ್ನೂ ಅನುಸರಿಸಲು ಹೇಳಿದರು. ಮನೆಗೆ ಬಂದ ಕೂಡಲೇ ಶಶಾಂಕ್ ಎಲ್ಲರ ಮೇಲೂ ಎಗರಿಬಿದ್ದ. ನೂರೆಂಟು ಟೆಸ್ಟುಗಳು. ಇವಕ್ಕೆಲ್ಲ ಏನು ಅರ್ಜೆಂಟ್ ಇತ್ತು? ಇವೆಲ್ಲ ಕಷ್ಟಪಡುವ ಬದಲು ಅನಾಥಾಶ್ರಮದಿಂದ ಒಂದು ಆರೋಗ್ಯವಾದ ಮಗುವನ್ನು ತಂದ್ಕೊಂಡ್ರಾಗಿತ್ತು. ಅವನ ಮಾತುಗಳಿಗೆ ಮನೆಯವರೆಲ್ಲ ಹುರಿದುಬಿದ್ದರು. ಅವರುಗಳ ಮಾತಿನ ಪ್ರಹಾರಗಳಿಗೆ ಸಿಕ್ಕಿ ಸೋತು ಹೋದವನು ಆಫೀಸಿಗೆ ಹೋಗಿ ರಾತ್ರಿ ಮನೆಗೆ ಹಿಂತಿರುಗಿದ್ದ. ಹೊರಗೆ ಬಾಲ್ಕನಿಯಲ್ಲಿಯೇ ಕಾದಿದ್ದ ಭಾರ್ಗವಿ ಯಾಕೋ ಹೀಗೆಲ್ಲ ಮಾಡ್ತೀಯಾ? ಅವಳು ಅತ್ಕೊಂಡು ಕೂತಿದ್ದಾಳೆ. ಅನಾಥಾಲಯದ ಮಗು ನಮ್ಮದಾಗುತ್ತಾ? ಹೆತ್ತು ಬೆಳೆಸೋದ್ರಲ್ಲಿ ಸಂತೋಷವಿರುತ್ತೆ ಬುದ್ಧಿ ಹೇಳಿದ. I am sorry ಎಂದು ತಲೆ ತಗ್ಗಿಸಿಕೊಂಡು ಒಳಗೆ ಹೋದ. ಡಾಕ್ಟರ್ ರಿಪೋರ್ಟ್ ಕೊಡುವವರೆಗೂ ಭಾರ್ಗವಿ ಇಲ್ಲಿಯೇ ನಿಂತರು. ಶಶಾಂಕ್ ಪೂರ್ತಿ ಆರೋಗ್ಯವಾಗಿದ್ದು ಮತ್ತು ತಂದೆ ಆಗಬಲ್ಲನಾಗಿದ್ದ. ಆದರೆ ನಿಸರ್ಗಳಲ್ಲಿ ಪ್ರೊಗೆಸ್ಟರಾನ್ ಹಾರ್ಮೋನುಗಳ ಮಟ್ಟ ಕಡಿಮೆ ಇದೆಯಂತೆ. ಚಿಕಿತ್ಸೆ ಆರಂಭಿಸಿದ್ದು ಆಘಾತವೆನಿಸಿತು. ಈ ದಿಕ್ಕೆಟ್ಟ ಪರಿಸ್ಥಿತಿ ಮನೆಯ ವಾತಾವರಣವನ್ನು ಮಂಕು ಬಳಿಯಿತು. ಆದರೆ ಹೆಚ್ಚು ಚಿಂತಿತನಾಗದೆ ಇದ್ದದ್ದು ಶಶಾಂಕ್ ಮಾತ್ರ. ಆಗಾಗ ಶೋಭಿತಾ ಸ್ಥಿತಿ ನೆನಪಾಗಿ ಮಗು ಬೇಡವೆನಿಸಿತು.